ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘ ಒಕ್ಕೂಟ ಬೇರ್ಪಟ್ಟ ನಂತರ ಮೊದಲ ಬಾರಿಗೆ ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘ ಒಕ್ಕೂಟದ ಚುನಾವಣೆಯ ಅಖಾಡ ರಂಗೇರಿದೆ. ಎಸ್ ವೀಕ್ಷಕರೇ, ಈ ಅಖಾಡದಲ್ಲಿ ಒಟ್ಟು 13 ಕ್ಷೇತ್ರಗಳಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಶ್ರೀನಾಥ್ ಬಾಬು ಅಖಾಡದಲ್ಲಿದ್ದು, ಹೆಚ್ಚಿನ ಮತದಾರರು, ಡೆಲಿಗೇಟ್ಸ್ ಇವರ ನಾಯಕತ್ವವನ್ನು ಒಪ್ಪಿ ರೈತರ ಅಭಿವೃದ್ಧಿಗೆ ನಮ್ಮ ಮತವನ್ನು ನೀಡ್ತೇವೆ ಅಂತ ಚುನಾವಣೆಗೆ ತಯಾರಾಗಿದ್ದಾರೆ. ಇದು ಪಕ್ಷದ ಚಿಹ್ನೆಯ ಅಡಿಯಲ್ಲಿ ಯಾವ ಅಭ್ಯರ್ಥಿಯು ಚುನಾವಣೆಗೆ ನಿಲ್ಲೋದಿಲ್ಲ. ಬದಲಾಗಿ ಸ್ಥಳೀಯ ರೈತರ ಮತ್ತು ಹೈನೋದ್ಯಮವನ್ನು ನಂಬಿ ಜೀವನ ಸಾಗಿಸುತ್ತಿರುವ ಹಾಲು ಒಕ್ಕೂಟಗಳ ಪ್ರತಿಷ್ಠಿತ ಚುನಾವಣೆ ಇದಾಗಿದೆ. ಆದರೂ ಚುನಾವಣೆಯಲ್ಲಿ ತಮ್ಮ ತಮ್ಮ ಪಕ್ಷಗಳ ಬೆಂಬಲವನ್ನು ಪಡೆದು ಮುಂಬರುವ ಎಲ್ಲ ಸ್ಥಳೀಯ ಚುನಾವಣೆಗಳ ಅಡಿಪಾಯದಂತೆ ಈ ಚುನಾವಣೆಯು ಬಿಂಬಿತವಾಗುತ್ತದೆ. ಸದ್ಯ ಚಿಕ್ಕಬಳ್ಳಾಪುರ ಚಿಮುಲ್ ಚುನಾವಣೆಯು ಎಲ್ಲರ ಮನದಲ್ಲಿ ಪ್ರತಿಷ್ಠಿತ ಚುನಾವಣೆಯಾಗಿದ್ದು, ಮತದಾರರನ್ನು ತಮ್ಮ ಕಡೆ ಸೆಳೆಯುವ ತಂತ್ರ ಪ್ರತಿತಂತ್ರಗಳನ್ನು ಮಾಡುತ್ತಾ ಚುನಾವಣಾ ಅಖಾಡ ರಂಗೇರಿದೆ. ಆದರೆ ಮಂಚೇನಹಳ್ಳಿ ಕ್ಷೇತ್ರದಿಂದ ಎನ್ಡಿಎ ಅಭ್ಯರ್ಥಿಗೆ ಸ್ಪಷ್ಟ ಬಹುಮತವನ್ನು ನೀಡುತ್ತೇವೆ ಎಂಬುದು ಡೆಲಿಗೇಟ್ಸ್ಗಳ ಅಭಿಪ್ರಾಯವಾಗಿದೆ. ಯಾಕೆ ಮಂಚೇನಹಳ್ಳಿಯ ಶ್ರೀನಾಥ್ ಬಾಬುಗೆ ಮತ ನೀಡಬೇಕು ಅಂತ ಮಾತಿಗೆ ಅವರ ದೂರದೃಷ್ಟಿ, ರಾಜಕೀಯ ಅನುಭವ, ಅಭಿವೃದ್ಧಿಯನ್ನು ಈಗಾಗಲೇ ಹಲವಾರು ಕ್ಷೇತ್ರಗಳಲ್ಲಿ ಮಾಡಿರುವುದನ್ನು ಕಂಡ ಡೆಲಿಗೇಟ್ಸ್ಗಳ ಮನ ಗೆದ್ದಿರುವ ಈ ಎನ್ಡಿಎ ಅಭ್ಯರ್ಥಿ ಶ್ರೀನಾಥ್ ಬಾಬು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಾಥ್ ಬಾಬು ಅಂತ. ಏನೀಗ ಚಿಮುಲ್ ಎಲೆಕ್ಷನ್ ಬರ್ತಾಯಿದೆ, ಅದಕ್ಕೆ ಮೊದಲನೇ ಬಾರಿಗೆ ಮಂಡಳಿಯ ಚುನಾವಣೆ ನಡೀತಾ ಇರುತ್ತೆ. ಅದಕ್ಕೆ ನಾನು NDA ಅಭ್ಯರ್ಥಿಯಾಗಿ ಕಣದಲ್ಲಿದ್ದೇನೆ. ಇದಕ್ಕೆ ಸಹಕಾರ ನೀಡಿದ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು NDA ಅಭ್ಯರ್ಥಿಯನ್ನಾಗಿ ನನಗೆ ಮಂಚೇನಹಳ್ಳಿ ಕ್ಷೇತ್ರ, ಪ್ರಖ್ಯಾತ ಕ್ಷೇತ್ರದಿಂದ ಸ್ಪರ್ಧಿಸಲು ಅವಕಾಶ ಕೊಟ್ಟಿದ್ದಾರೆ. ಇದರಿಂದ ನಾನು ಈ ಸ್ಪರ್ಧೆಗೆ ನಮ್ಮ ಡೆಲಿಗೇಟ್ಸ್ ಹತ್ರ ಹೋಗಿ ನಾನು ಚುನಾವಣೆಗೆ ಯಾಕೆ ನಿಂತಿದ್ದೀನಿ, ಏನು ಅನ್ನೋದನ್ನು ನಾನು ಅರಿವು ಮಾಡ್ತಾಯಿದ್ದೀನಿ. ಏನು ಈಗ 10 ವರ್ಷದಿಂದ ಏನು ಇಲ್ಲಿ ನಮ್ಮ ರೈತರಿಗೆ ಅನಾನುಕೂಲ ಆಗಿದೆ ಅನ್ನೋದು ನನಗೆ ಗೊತ್ತು. ಯಾವುದೇ ಒಂದು ಉದ್ಯೋಗ ಅವಕಾಶ ಸಿಕ್ಕಿಲ್ಲ. ಅದೇ ರೀತಿ ಏನು ನಮ್ಮ ರೈತರಿಗೆ ಬೇಕಾಗಿರೋದು ಒಂದು ಅನುದಾನವೂ ಸಿಕ್ಕಿಲ್ಲ. ಯಾವುದೇ ರೀತಿಯಾಗಿ ಒಕ್ಕೂಟದಿಂದ ಬಂದಿರೋದು ನ್ಯಾಯಯುತವಾಗಿ ಏನೂ ಸಿಕ್ಕಿಲ್ಲ. ಆದ್ದರಿಂದ ಇವತ್ತು ನಾನು ರೈತರಲ್ಲಿ ಮನವಿ ಮಾಡ್ಕೊಳೋದೇನೆಂದರೆ, ಅವರಿಗೆ ಒಂದು ಧೈರ್ಯ ತುಂಬಬೇಕಾದ್ರೆ ನಮ್ಮಂಥ ಯುವಕರಿಗೆ ಒಂದು ಅವಕಾಶ ಕೊಟ್ಟು ಅವರಿಗೆ ಯಾವುದೇ ರೀತಿಯ ಹೈನುಗಾರಿಕೆಯಲ್ಲಿ ಉತ್ತಮವಾಗಿ ಅವ್ರನ್ನ ಮುಂದೂಡೋದಕ್ಕೆ ಅವ್ರಿಗೆ ಒಂದು ಧೈರ್ಯ ತುಂಬ್ತೀನಿ. ಅದೇ ರೀತಿಯಾಗಿ ಅವರು ಜೀವನನೇ ಅವರು ಹಸುಗಳನ್ನು ನೋಡಿಕೊಂಡು ಅವರು ಅದನ್ನ ಜೀವನದಲ್ಲಿರ್ತಾರೆ.
ನಾವು ಜಗನ್ನಾಥ್ ಅಂತ ಪುರ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಈ 1ನೇ ತಾರೀಕು 2ನೇ ತಿಂಗಳಲ್ಲಿ ನಡ್ತಕ್ಕಂಥ ಚುನಾವಣೆಯಲ್ಲಿ ನಾನು ಡೆಲಿಗೇಟಾಗಿ ನಮ್ಮ ಸಹಕಾರ ಸಂಘದಿಂದ ಕಳಿಸಿದ್ದಾರೆ. ಈ ಚುನಾವಣೆಯಲ್ಲಿ ನಮ್ಮ NDA ಅಭ್ಯರ್ಥಿಯಾಗಿ ಶ್ರೀನಾಥ್ ಬಾಬು ಅವರು ಸ್ಪರ್ಧಿಸಿರುತ್ತಾರೆ. ನಮಗೆ ಹಾಲು ಉತ್ಪಾದಕರಿಗೆ ಬೇಕಾಗಿರ್ತಕ್ಕಂಥದ್ದು ಏನಂದರೆ, ನಾವು ಡೈರಿಗಳ ಮುಖಾಂತರ ಹಾಲು ಏನು ಸರಬರಾಜು ಮಾಡ್ತೀವಿ, ಅದಕ್ಕೆ ಒಳ್ಳೆ ರೀತಿಯಾಗಿ ಬೆಲೆ ಸಿಗಬೇಕು. ಆಮೇಲೆ ನಾವು ಏನು ಹಸುಗಳು ಸಾಕ್ತಾಯಿದ್ದೀವಿ, ಅವಕ್ಕೆ ಒಳ್ಳೆ ರೀತಿಯ ಸೌಲಭ್ಯ, ವೈದ್ಯಕೀಯ ಸೌಲಭ್ಯ, ಆಮೇಲೆ ಫೀಡ್ ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಆಮೇಲೆ ಈಗ ನಮ್ಮ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಹೊಸದಾಗಿ ಆಗಿದೆ. ನಮ್ಮ BJP ಸರ್ಕಾರದಲ್ಲಿ ಏನು ಅದು ನಮಗೆ ಬೇರ್ಪಡಿಸಿ ಮಾಡಿಕೊಟ್ರು. ಅಲ್ಲಿ ಪ್ರತಿನಿಧಿಯಾಗಿ ಆಯ್ಕೆಯಾದಂಥವರು ಉತ್ತಮ ರೀತಿಯಲ್ಲಿ ವ್ಯವಹಾರ ಮಾಡಿ ನಮ್ಮ ರೈತರು ಸರಬರಾಜು ಮಾಡ್ತಕ್ಕಂಥ ಹಾಲಿಗೆ ಉತ್ತಮವಾದ ದರ ಕೊಡಿಸೋದು. ಆಮೇಲೆ ಏನು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಹೈನುಗಾರಿಕೆಗೆ ಒಳ್ಳೆಯ ಯೋಜನೆಗಳಿದ್ದಾವೆ, ಅವನ್ನು ಸಹ ರೈತರಿಗೆ ತಲುಪಿಸೋದ್ರಲ್ಲಿ ಇವರು ಪ್ರಮುಖ ಪಾತ್ರ ವಹಿಸಬೇಕು. ಸಹಕಾರ ಕ್ಷೇತ್ರ ಅಂದರೆ ಸಹಕಾರ, ಒಬ್ಬರಿಂದ ಇನ್ನೊಬ್ಬರಿಗೆ ಸಹಕಾರ.
ಶ್ರೀ ರುದ್ರೇಶು ಹೊರವಣಿ. ನಾವು ಈಗ ಎಲೆಕ್ಷನ್, ಚಿಮುಲ್ ಎಲೆಕ್ಷನ್ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀವಿ. ಅಂದರೆ ಚಿಮುಲ್ ಅಂದರೆ ಲೇಡೀಸಿಂದ ಮಹಿಳೆಯರದೊಂದು ಸಂಘ ಇರೋದ್ರಿಂದ ಮಹಿಳೆಯರಿಗೂ ಒಂದು ಸ್ವಲ್ಪ ಧೈರ್ಯ ಇರುತ್ತೆ, ಅವರು ಬೆಂಬಲ, ಆರ್ಥಿಕವಾಗಿ ಬೆಂಬಲ ಇದಾಗುತ್ತೆ. ಅದರಿಂದ ನಾವು ಒಬ್ಬರನ್ನ ನಿರ್ದೇಶಕರನ್ನ ಆಯ್ಕೆ ಮಾಡೋದ್ರಿಂದ ಅವರು ನಮ್ಮ ಪರವಾಗಿ ಮಾತಾಡಿ ನಮ್ಗೆ ಸಹಾಯ ಆಗೋ ರೀತಿಯಲ್ಲಿ ಇದು ಮಾತಾಡಬೇಕು ಅನ್ನೋ ಇದಕ್ಕೋಸ್ಕರ ನಾವು ವೋಟ್ ಮಾಡ್ತೀವಿ. ಅದರಿಂದ ನಾವು ಹಸುಗಳಿಗೋಸ್ಕರ ನಂಬಿಕೊಂಡು ಜೀವನ ನಡೆಸ್ತಾ ಇರ್ತೀವಿ. ಹಾಲಿನ ರೇಟು ನಮಗೆ ರೈತರಾಗಿರೋರು ನಮಗೆ ಹೈನುಗಾರಿಕೆನೇ ನಮ್ಗೆ ಜೀವನ ಆಗಿರೋದ್ರಿಂದ ಅದರಿಂದ ಸ್ವಲ್ಪ ನಮಗೇನು ಮಿಗುಲ್ತಾ ಇಲ್ಲ ಈಗ ಸದ್ಯಕ್ಕೆ. ಅದು ಇನ್ನು ಮುಂದೆ ಮುಂದೆ ಇನ್ನೂ ಸ್ವಲ್ಪ ರೇಟ್ ಹೆಚ್ಚಿಸಿ ನಮ್ಗೂನು ಸಹಾಯಧನ ಥರ ಕೊಟ್ಟು ನಮಗೂ ದನಗಳು ಸಾಕೋದಕ್ಕೋಸ್ಕರ ನಮಗೂ ಎಲ್ಪ್ ಮಾಡಬೇಕು. ಅದ್ರ ಪರವಾಗಿ ನಮ್ಮ ಪರವಾಗಿ ನಮ್ಮ ನಿರ್ದೇಶಕರು ಅಲ್ಲಿ ಚಿಮುಲಲ್ಲಿ ಮಾತಾಡಬೇಕು ಅಂತ ನಾವು ಬಯಸ್ತೀವಿ.
ಸಹಕಾರ ಕ್ಷೇತ್ರದಲ್ಲಿ NDA ಅಭ್ಯರ್ಥಿಗಳು ನಮ್ಮ ಚಿಮುಲ್ ಚುನಾವಣೆಯಲ್ಲಿ ನಿಂತಿದ್ದಾರೆ. ಶ್ರೀನಾಥ್ ಬಾಬು ಅವರು ಯುವಕ ಮತ್ತು ಒಬ್ಬ ಆಶಾವಾದಿ, ಒಳ್ಳೆಯ ಒಂದು ದೂರದೃಷ್ಟಿ ಇಟ್ಕೊಂಡು ಈ ಚಿಮುಲ್ ಚುನಾವಣೆಗೆ ಸ್ಪರ್ಧಿಸಿದರೆ ನಮ್ಮ ತೊಂಡೆಬಾವಿ ಮತ್ತು ಮಂಚೇನಹಳ್ಳಿ ಕ್ಷೇತ್ರದಲ್ಲಿ ಹೆಚ್ಚಿನ ಡೆಲಿಗೇಟ್ಸು ಅವ್ರ ಮೇಲೆ ಒಲವನ್ನು ಸಹ ತೋರಿಸಿದ್ದಾರೆ. ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಮತ್ತು ಇಡೀ ಕರ್ನಾಟಕ ರಾಜ್ಯದಲ್ಲೇ NDA ಒಂದು ಅಲೆ ಎದ್ದು ಸಹಕಾರ ಕ್ಷೇತ್ರಗಳಲ್ಲಿ ಮತ್ತು ಮುಂದಿನ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆಗಳಲ್ಲೂ ಸಹ ನಮ್ಮ NDA ಮುಂಚೂಣಿಯಲ್ಲಿ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಸುಬ್ಬಾರೆಡ್ಡಿ ಅಂತ, ಮಂಚೇನಹಳ್ಳಿ ತಾಲೂಕಿನವರು. ನಾನು ಈ ಹಿಂದೆ 10 ವರ್ಷಗಳ ಕಾಲ ಕೋಮಲಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ನಿರ್ದೇಶನ ಕೆಲಸ ಮಾಡಿದ್ದೀನಿ. ಈಗ ಏನು ಪ್ರಪ್ರಥಮವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಪ್ರತ್ಯೇಕ ಆಗಿದೆ, ಚಿಮುಲ್ ಅಂತ ಆಗಿದೆ. ಈಗ 1ನೇ ತಾರೀಕು ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಮಂಚೇನಹಳ್ಳಿ ಕ್ಷೇತ್ರದಿಂದ ಶ್ರೀನಾಥ್ ಬಾಬು ಅಂತವರ ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಒಲವು ತೋರಿಸ್ತಾ ಇದ್ದೀವಿ. ಅವರು ಯುವಕರಿದ್ದಾರೆ. ಅವರು ಹಿಂದೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಅಲ್ಲಿ ಯುವಕರಿದ್ದಾರೆ. ಅವರು ನಿರ್ದೇಶಕರಾಗಿ ಅಲ್ಲಿ ಹೋದಾಗ ಹೈನುಗಾರರಿಗೆ ಒಳ್ಳೆಯ ಅನುಕೂಲ ಮಾಡ್ತಾರೆ. ಒಳ್ಳೆ ತಳಿಗಳು, ಹಸು ತಳಿಗಳು ತರಿಸೋದಾಗಲಿ, ನಾವು ಕೊಟ್ಟಿರ್ತಕ್ಕಂಥ ಹಾಲನ್ನು ಬೈ ಪ್ರಾಡಕ್ಟ್ ಮಾಡಿ ಬೇರೆ ಬೇರೆ ದೇಶಗಳು, ಬೇರೆ ಬೇರೆ ರಾಜ್ಯಗಳಿಗೆ ಕಳಿಸೋದಕ್ಕೆ ಇಂಥ ಯುವಕರಿದ್ದಾಗ ಒಳ್ಳೆ ಕೆಲಸ ಮಾಡ್ತಾರೆ ಅಂಥೇಳಿ ಅವ್ರಿಗೆ ಅಭಿಪ್ರಾಯ ಕೊಟ್ಟು ನಾವೆಲ್ಲ ಕೂಡ ಈಗ ನಮ್ಮ ಏನು 72 ಡೆಲಿಗೇಟ್ಸ್ ಇದ್ದಾರೆ, 72 ಮತ ಇದೆ, ಅದರಲ್ಲಿ ಹೆಚ್ಚಿನ ಬಹುಮತದಿಂದ ಅವರು ಶ್ರೀನಾಥ್ ಬಾಬು ಗೆಲ್ಲೋದರ ಸಂಶಯ ಇಲ್ಲ ಅಂತ ಹೇಳ್ತಾ, 1ನೇ ತಾರೀಕು ಸಾಯಂಕಾಲ 5 ಗಂಟೆಯಲ್ಲಿ ರಿಸಲ್ಟ್ ನೋಡಿದಾಗ ನಿಮ್ಗೆ ಕೂಡ ಗೊತ್ತಾಗ್ತದೆ ಅವ್ರು ಗೆಲ್ಲೋದು ಗ್ಯಾರಂಟಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.